ಆ, ಇವತ್ತು ಕರ್ನಾಟಕದಲ್ಲಿ ಭ್ರಷ್ಟರ ಬೇಟೆ ಅಂತೇಳಿ ಎಲ್ಲ ಸ್ನೇಹಿತರು ಒಂದು ಚಾನಲ್ನ ನವಂಬರ್ ಮೂರನೇ ತಾರೀಕು ಪ್ರಾರಂಭ ಮಾಡ್ತಾಯಿದ್ದೀರಿ. ನಿಜಕ್ಕೂ ಭಾಳ ಒಳ್ಳೆ ಕನ್ನಡಿಗರ ಧ್ವನಿಯಾಗಿ ಈ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಸೌತ್ ಇಂಡ್ಯಾದಲ್ಲಿ ಅತಿ ಹೆಚ್ಚು ಕರ್ನಾಟಕದಲ್ಲಿ ಭ್ರಷ್ಟರ ಒಂದು ಅವಳಿ ಜಾಸ್ತಿ ಆಗಿದೆ. ಸಮಾಜದಲ್ಲಿ ಎಲ್ಲರೂ ಸಮಾಜವಾಗಿ ಸಾಮಾಜಿಕವಾಗಿ ಬದುಕಬೇಕು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಮತ್ತು ಏನು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಸಮಾನವಾದಂಥ ಹಕ್ಕು ಸಿಗಬೇಕು ಅನ್ನೋ ಒಂದು ದಿಟ್ಟಿನಲ್ಲಿ ಇವತ್ತು ಭ್ರಷ್ಟರ ಬೇಟೆ ಒಂದು ಚಾನಲ್ನ ಕರ್ನಾಟಕದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಸ್ನೇಹಿತರು ಮಾಡ್ತಾಯಿದ್ದೀರಿ. ನಿಜಕ್ಕೂ ಭಾಳ ಅತ್ಯಂತ ಖುಷಿ ತರುವಂಥ ವಿಚಾರ. ಯಾಕೆಂದರೆ ಮುಂದಿನ ಪೀಳಿಗೆಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷ ಆದರೂ ಭ್ರಷ್ಟರೇ ಜಾಸ್ತಿ ಇವತ್ತಿನ ಕಾಲದಲ್ಲಿ ಇರುವಂಥದ್ದು. ಆ ಭ್ರಷ್ಟರನ್ನ ಗುರುತಿಸಿ ನ್ಯಾಯಯುತವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಪ್ರತಿಯೊಬ್ಬರಿಗೂ ಒಳ್ಳೆ ಕೆಲಸ ಮಾಡುವಂಥ ದಿಟ್ಟಿನಲ್ಲಿ ಇವತ್ತೇನು ಕರ್ನಾಟಕದಲ್ಲಿ ಬೇಕಾದಷ್ಟು ಟಿ ವಿ ಚಾನಲ್ಗಳಿವೆ, ಸಾಮಾಜಿಕ ಜಾಲತಾಣಗಳಿವೆ, ಅದರಲ್ಲೆಲ್ಲ ಅತಿ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಪ್ರಾಮಾಣಿಕವಾದಂಥ ವಿಚಾರಗಳನ್ನ ಕನ್ನಡಿಗರ ಪರವಾಗಿ ನೀವು ಈ ಚಾನಲ್ಲು ದುಡಿಲಿ, ಒಳ್ಳೆಯದಾಗಲಿ, ತಾಯಿ ಚಾಮುಂಡೇಶ್ವರಿ ಈ ಚಾನಲ್ಗೆ ಭವಿಷ್ಯವನ್ನು ರೂಪಿಸಲಿ ಅಂಥೇಳಿ ನನ್ನ ವೈಯಕ್ತಿಕವಾಗಿ ನಾನು ಸಂದೇಶ್ ಸ್ವಾಮಿ, ಮಾಜಿ ಮೇಯರ್ ಮೈಸೂರು, ನಾನು ಶುಭ ಹಾರೈಸ್ತೀನಿ. ಒಳ್ಳೆಯದಾಗಲಿ. Thank you.